ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ
ಎಲ್ಲರೂ ಎಲ್ಲರೂ ಎಲ್ಲ
ಅವ ಇವತ್ತು ಅವ್ರನ್ನ ಹೊರಗಾಕ್ತೀರ. ಇವತ್ತು ಇಡೀ ಕರ್ನಾಟಕದಲ್ಲಿ ಹಿಂದೂ ಸಮಾಜ ಸಾಮ್ರಾಟರು ಯಾರಂದ್ರೆ ಕರಾವಳಿಯಿಂದ ಹಿಡಿದು ನಮ್ಮ ಚಾಮರಾಜ ಕರ್ನಾಟಕ ರಾಜ್ಯದಲ್ಲಿ ಹಾರಿಸ್ತೇವೆ ಅಂತ ಹೇಳಿ ಇವತ್ತು ನನ್ನನ್ನು ಕರೆದು ಇಲ್ಲಿ ಮಾತನಾಡಲು ನನಗೆ ಸಮಯ ಕೊಟ್ಟಂತ ಇವತ್ತು ನನಗೆ ಎಷ್ಟೊಂದು ಸಂತೋಷ ಅನಿಸ್ತಾ ಇದೆ ಅಂದ್ರೆ, ನನ್ನ ಹುಟ್ಟೂರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳೆಲ್ಲರೂ ಕರೆದು ಇವತ್ತು ಅವರನ್ನು ಹೊರಗೆ ಹಾಕಿದ್ದಕ್ಕಾಗಿ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ
ಬಸವಗೌಡ ಪಾಟೀಲ್
ಜೈ ಶ್ರೀರಾಮ್. ಲಿಂಗಾಯತ ಸಮುದಾಯಕ್ಕೆ ಟೂ ಎ ಮೀಸಲಾತಿ ಕೊಡಬೇಕಂತ ಅವರು ತಮ್ಮ ಅಧಿಕಾರವನ್ನು ತ್ಯಜಿಸಿದರು. ಅವರು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಳಿ ಬಳಿ ಬೀರಲಿಲ್ಲ. ಅವರು ಎಲ್ಲವನ್ನು ತ್ಯಜಿಸಿ ಲಿಂಗಾಯತ ಪಂಚಮಸಾಲಿ ಸಮಾಜ ಇರಬಹುದು, ಇನ್ನು ಅನೇಕ ಸಣ್ಣ ಸಣ್ಣ ಕುಡವಕ್ಕಲಿಗ, ಹಡಪದ ಮತ್ತು ಈ ಮಡಿವಾಳ, ಅಗಸರು ಯಾರಾದ್ರೂ ಎಲ್ಲರೂ ಇರಬಹುದು, ಅಂತವರಿಗೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ಏಕೈಕ ವ್ಯಕ್ತಿ ಹೋರಾಟ ಮಾಡಿದ ವ್ಯಕ್ತಿ ವ್ಯಕ್ತಿ ಅಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅಲ್ರಿ, ನಾವು ಮೀಸಲಾತಿಯನ್ನು ಯಾವುದೇ ರಾಜಕೀಯಕ್ಕೋಸ್ಕರ ಕೇಳಿಲ್ಲ, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗ್ಬೇಕಂತ ಕೇಳಿಲ್ಲ. ಆ ಹಿಂದೂ ಸಾಮ್ರಾಟ ಹೃದಯ ಯತ್ನಾಳ್ ಅವರು ಬಂದ್ರೆ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಗೆಲ್ತೇವೆ ಅಂತ ಹೇಳಿ ಅವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಕರ್ಕೊಂಡು ಹೊಂಟು. ಅದನ್ನ ಮರ್ತಿದ್ರ ತಂದೆ ಮಕ್ಕಳೇ, ವಿಜೇಂದ್ರ ಯಡಿಯೂರಪ್ಪನವರೇ, ನಾವು ನೀವು ಮರ್ತಿದ್ರ ಅದನ್ನ ನೀವೆಷ್ಟು ಜನ ಕೆಲ್ಸಿದ್ರಿ? ಇದೇ ಮಲ್ಲಿಕ, ಇದೇ ಭಗವಂತ ಖೂಬಾನ ಕೆಡಲಿಕ್ಕೆ ನೀವೇ ಕಾರಣೀಭೂತರು. ಇದೇ ಶರಣು ಸಲಗಾರ್, ಪ್ರಭು ಚವ್ಹಾಣ್ ಎಲ್ಲರೂ ಸೇರಿ ಅವ್ರನ್ನ ಕೆಡವಿದ್ರು. ನೀವೇನ್ ಮಾಡಿದ್ರಿ? ದಾವಣಗೆರೆಯಲ್ಲಿ ಸಿದ್ದೇಶ್ವರ ಧರ್ಮ ಪತ್ನಿ ಅವ್ರು ಕೆಡಲಿಕ್ಕೆ ನೀವೇನ್ ಮಾಡಿದ್ರಿ? ಉಳ ಒಪ್ಪಂದ ಶಿವಶಂಕರ ಶಿವಶಂಕರಪ್ಪನ ಜೊತೆ ನೀವು ಹೊಂದಾಣಿಕೆ ಮಾಡಿಕೊಂಡ್ರಿ.
ಗಾಯತ್ರಿ.
ಹಿಂದೂಗಳ ಹೃದಯ ಸಾಮ್ರಾಟ ಬಡಿದೆಬ್ಬಿಸುವ ನಾಯಕ ಪ್ರತಾಪ್ ಸಿಂಹ ಅವ್ರಿಗೂ ಕೂಡ ನೀವು ಟಿಕೆಟ್ ಕೊಡದೆ ಮೋಸ ಮಾಡಿದ್ರಿ. ಇಲ್ಲಿ ಏನ್ ಮಾಡಿದ್ರಿ? ಅನಂತಕುಮಾರ್ ಹೆಗಡೆ ಅವರಿಗೆ, ಅನಂತಕುಮಾರ್ ಹೆಗಡೆ ಅವ್ರದ್ದು ಏನ್ ತಪ್ಪು ಪಾತ್ರ ಇತ್ತು ಅವ್ರಿಗೆ ಕೂಡ ಬಿಟ್ರು.
ಕೆ ಎಸ್ ಈಶ್ವರಪ್ಪನವರು ಒಬ್ಬ ಮ- ಇದು ಒಬ್ಬರು ನಮ್ಮ ಹಾಲು ಮತದ ಸಮಾಜದ ದೊಡ್ಡ ನಾಯಕ, ಅವರು ಕೂಡ ನಿಮ್ಮ ಜೊತೆಯಲ್ಲಿ ಸೈಕಲ್ ತುಳಿದು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದ್ದಾರೆ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ, ಅವರಿಗೆ ಕೂಡ ನೀವು ಮುಗಿಸಿದ್ರಿ ಇವತ್ತು. ಕೆ ಎಸ್ ಈಶ್ವರಪ್ಪನವರು ಕೂಡ ಮಾಜಿ ಉಪ ಮಾಜಿ ಉಪಮುಖ್ಯಮಂತ್ರಿ ರಾಜ್ಯದ್ದು, ಅವರು ಕೂಡ ಒಬ್ಬ ಹಿಂದುತ್ವವಾದಿ, ಅವ್ರನ್ನು ಹೊರಗೆ ಹಾಕಿದ್ರಿ. ಏನಿದು ನಿಮ್ಮ ಆಟ? ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ಕರಡಿಯ ನಮ್ಮ ಸರಳ ಸಂಗಣ್ಣ ಕರಡಿ ಕರ್ನಾಟಕ ರಾಜ್ಯದ ಅಟಲ್ ಬಿಹಾರಿ ವಾಜಪೇಯಿ ಎಂದೇ ಕರೆಸಿಕೊಂಡಂತ ಅವ್ರಿಗೂ ನೀವು ಮೋಸ ಮಾಡಿ ಟಿಕೆಟ್ ತಪ್ಪಿಸಿದ್ರಿ. ಇನ್ನು ಎಷ್ಟು ಜನಕ್ಕೆ ನೀವು ಮೋಸ ಮಾಡೋರದಿರಿ? ಇನ್ನು ನಿಮ್ಮ ಬಿಜೆಪಿ ಪಕ್ಷ ಏನು ನಿಮ್ಮ ಮನೆಯಲ್ಲಿ ಏನು ಲಾಕ್ ಹಾಕಿ ಇಟ್ಕೊಂಡಿರ್ತೀರಾ? ಕಾರ್ಯಕರ್ತರು ಏನ್ ಮಾಡಬೇಕು? ಈ ಕಾರ್ಯಕರ್ತರು ಹಿಂದುಳಿದ ಅಲ್ಪಸಂಖ್ಯಾತರ ಯಾವುದೇ ನಾವು ವಿರೋಧಿಗಳಲ್ಲ. ನಾವು ಎಲ್ಲ ಜಾತಿಯ ಜನಾಂಗದ ಜೊತೆ, ಸರ್ವ ಜನಾಂಗದ ಜೊತೆ ನಾವು ಹೋರಾಟ ಮಾಡಿ ಗೆದ್ದು ಈ ಅಧಿಕಾರವನ್ನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷವನ್ನು ತರಬೇಕಂತ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳು. ಮತ್ತು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್.